ಹಾಯ್, ಹಲೋ, ನಮಸ್ತೆ, ಎಲ್ರಿಗೂ ನಮಸ್ಕಾರಗಳು. ನಿಮ್ಮ ಸಾಗರದಲ್ಲಿ ನೂತನವಾಗಿ ಆರಂಭವಾಗಿರುವ G-FRESH ಸೊಪರ್ ಮಾರ್ಕೆಟ್ ಆರಂಭವಾಗಿದೆ. ಕರ್ನಾಟಕ ಬ್ಯಾಂಕ್ ಹ- ಆ, ಹತ್ತಿರ, ಮಾರ್ಕೆಟ್ ರೋಡ್. ನೂತನವಾಗಿ ಸ್ಟಾ ಪ್ರಾರಂಭವಾಗಿರುವ G-FRESH ಸೂಪರ್ ಮಾರ್ಕೆಟ್ ನಲ್ಲಿ ಆ ಎಂಟುನೂರಕ್ಕೂ ಹೆಚ್ಚು ಬ್ರಾಂಡಿನ ಒಂದು ಪ್ರಾಡಕ್ಟ್ಗಳು ದೊರೆಯುತ್ತವೆ. ಬನ್ನಿ, ಒಳಗಡೆ ಹೋಗೋಣ. ಸರ್, ಇದು ಕಂಪ್ಲೀಟ್ ಆಗಿ ಚಾಕ್ಲೇಟ್ ನ ಒಂದು ರ್ಯಾಕ್ ಆಗಿ ರ್ಯಾಕ್ ಆಗಿದೆ. ಪ್ರತಿಯೊಂದು ಚಾಕ್ಲೇಟ್ ನಲ್ಲೂ ಕೂಡ up to thirty five percent discount ಇದೆ. ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಡಿಸ್ಕೌಂಟ್ ಅಲ್ಲಿ ಇದೆ. ಓಕೆ, ನೆಕ್ಸ್ಟ್ ಈ ಕಡೆ ಕಂಪ್ಲೀಟ್ ಚಾಕ್ಲೇಟ್ಸ್ ಮತ್ತೆ ಆ, ಸಣ್ಣ ಮಕ್ಳಿಗೆ ಇಷ್ಟ ಆಗುವಂತ ಪ್ರತಿಯೊಂದು ಐಟಮ್ ಕೂಡ ಇದೆ. ಲೇಸ್ ಲೇಸ್ ಅಲ್ಲಿ ವೆರೈಟೀಸ್ ಇದೆ. ಮತ್ತೆ ಆ, ತುಂಬಾ ವೆರೈಟೀಸ್ ಮತ್ತೆ ವೇರಿಯೇಷನ್ಸ್ ಇದೆ. ಫ್ಲೇವರ್ಸ್ ಬೇರೆ ಬೇರೆ ಇದೆ. ಬನ್ನಿ, ಈ ಕಡೆ ತೋರಿಸ್ತೀನಿ. ಸರ್, ಈ ಈ ರ್ಯಾಕ್ ಕಂಪ್ಲೀಟ್ ಆಗಿ ಬಿಸ್ಕೆಟ್ ಎಷ್ಟು ವೆರೈಟೀಸ್ ಇದೆಯೋ ಆಲ್ಮೋಸ್ಟ್ ಎಲ್ಲಾ ವೆರೈಟಿ ಬಿಸ್ಕೆಟ್ಗಳು ಕೂಡ ನಮ್ಮ ಸ್ಟೋರ್ ಅಲ್ಲಿ ದೊರೆಯುತ್ತೆ. ಅದರಲ್ಲೂ ಪ್ರತಿಯೊಂದರಲ್ಲೂ ಕೂಡ ಡಿಸ್ಕೌಂಟ್ ಇದೆ. ನಾರ್ಮಲ್ ಆಗಿ ಈಗ hide and seek black bourbon ತಗೊಂಡ್ರೆ ನಿಯರ್ಲಿ ಇದು ತರ್ಟಿ ತರ್ಟಿ ರುಪೀಸ್ ಇದೆ ಎಂ ಆರ್ ಪಿ. ಬಟ್ ನಮ್ಮ ಸ್ಟೋರ್ ಅಲ್ಲಿ ಟ್ವೆಂಟಿ ಫೈವ್ ರುಪೀಸ್ಗೆ ಸಿಗುತ್ತೆ. ನೆಕ್ಸ್ಟ್ ಸೀಕ್ ಆಗ್ಲಿ, ಆಮೇಲೆ ಹೈಡ್ ಅಂಡ್ ಸೀಕ್ ಮಿಲನ್ ಆಗ್ಲಿ, ತುಂಬಾ ವೆರೈಟೀಸ್ ಇದೆ. ಆಲ್ಮೋಸ್ಟ್ ಎಲ್ಲಾ ವೆರೈಟೀಸ್ ಕೂಡ up to thirty five percent discount ಸಿಗುತ್ತೆ. ಆಮೇಲೆ buy one get one offer ಕೂಡ ಇದೆ. ಅದರಲ್ಲೂ ಕೂಡ ವೆರೈಟೀಸ್ ಇದೆ. ಪ್ರತಿಯೊಂದರಲ್ಲೂ ಕೂಡ ವೆರೈಟೀಸು ನಿಮಗೆ ದ- ನೀಡಲಾಗುತ್ತದೆ. ಸೊ ನೆಕ್ಸ್ಟ್ ಕ್ರಂಚಿಯಲ್ಲಿ ಹೋಗ್ಬೇಕಂದ್ರೆ ಪ್ರಿಂಗಲ್ಸ್. ನೂತನವಾಗಿ ಆ, ತುಂಬಾ ಚೆನ್ನಾಗಿ ಓಡ್ತಾ ಇರೋ ಪ್ರಾಡಕ್ಟ್ ಅಂದ್ರೆ ಪ್ರಿಂಗಲ್ಸ್. ಸೊ ಇದರಲ್ಲಿ ಸ್ಮಾಲ್ ಮತ್ತೆ ಬಿಗ್ ಪ್ಯಾಕ್ ಕಾಂಬೋ ಕೂಡ ದೊರೆಯುತ್ತದೆ. ಆಮೇಲೆ ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ಇದರಲ್ಲಿ ಮಸಾಲ ಆ, ಮಸಾಲ ತಡ್ಕ ಮತ್ತೆ ಸಾಸ್ ಕ್ರೀಮ್ ಅಂತ ವೆರೈಟೀಸ್ ಸಿಗುತ್ತೆ. ಸರ್, ಈ ರ್ಯಾಕ್ ಅಲ್ಲಿ ಕಂಪ್ಲೀಟ್ ಆಗಿ ಸಣ್ಣ ಮಕ್ಕಳಿಗೆ ಮತ್ತು ನಾರ್ಮಲ್ ಆಗಿ ಎಲ್ಲರೂ ಇಷ್ಟಪಡುವಂತ ಚಾಕ್ಲೋ ಚಾಕೋಸ್ ಐಟಮ್ಗಳು ಕೆಲಾಗ್ಸ್ ಅವ್ರದ್ದು ಪ್ರತಿಯೊಂದು ಕೂಡ ಇದೆ. ಕೆಲಾಗ್ಸ್ ಅಲ್ಲಿ ತುಂಬಾ ವೇರಿಯಂಟ್ ಇದೆ. ಅದರಲ್ಲೂ ಕೂಡ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿದೆ, ಬೇರೆ ಬೇರೆ ಇದೆ. ಸೊ ನೆಕ್ಸ್ಟ್ ಅಲ್ಲಿ ಬಂದ್ರೆ ಇದರಲ್ಲಿ ಇದರಲ್ಲಿ ಕೂಡ ಆಫರ್ ತುಂಬಾ ಚೆನ್ನಾಗಿದೆ. Up to thirty five percent offer ಇದೆ. So next Kellogg's corn flakes ಅಂತ ಒರಿಜಿನಲ್ ಇದೆ. Maggi noodles combo combo offer ಇದೆ, ಎಪ್ಪಿದಲ್ಲಿ ಇದೆ. ಆಮೇಲೆ ಆ, ಪ್ರತಿಯೊಂದು ಕೂಡ ಮ- ಮತ್ತೆ ಇದರಲ್ಲಿ ಚಿಕನ್ ನೂಡಲ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಅದರಲ್ಲೂ ಕೂಡ ಆ, ಸಣ್ಣ ಮಕ್ಳಿಗೆ ಇಷ್ಟಪಡುವಂತದ್ದು ಆಲ್ಮೋಸ್ಟ್ ಎಲ್ಲಾ ವೆರೈಟಿ ಕೂಡ, ಚಿಕನ್ ನೂಡಲ್ಸ್ ಆಗ್ಲಿ, ಎಪ್ಪಿ ಆಗ್ಲಿ, ಕಾಂಬೋ ಪ್ಯಾಕ್ ಆಗ್ಲಿ, ಮತ್ತೆ ಕೆಲಾಗ್ಸ್ ಅಲ್ಲಿ ಬೇರೆ ವೆರೈಟೀಸ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ಈ ರ್ಯಾಕ್ ಕಂಟಿ ಕಂಪಲ್ಸರಿಯಾಗಿ ನಾವು ಆ, ಬೆಳಿಗ್ಗೆ ಎದ್ದ ತಕ್ಷಣ ನಾರ್ಮಲ್ ಆಗಿ ಬ್ರೇಕ್ಫಾಸ್ಟ್ ಮತ್ತೆ ಟೀಗೆ ಏನ್ ಪ್ರೊವೈಡ್ ಮಾಡ್ತಾರೆ ಜನ, ಏನು ಇಷ್ಟಪಡ್ತಾರೆ, ಸೊ ಕಂಪ್ಲೀಟ್ ಆಗಿದೆ. ಫಾರ್ ಎಕ್ಸಾಂಪಲ್ ರೆಡ್ ಲೇಬಲ್ ಇದೆ, ಅದರಲ್ಲೂ ಕೂಡ ಆಫರ್ ಇದೆ. ಆಮೇಲೆ ಕಣ್ಣನ್ ದೇವನ್ ಇದೆ, ಕಣ್ಣನ್ ದೇವನ್ ಸ್ಟ್ರಾಂಗ್ ಇದೆ. ಪ್ರತಿ ಒಂದರಲ್ಲೂ ಕೂಡ ಆಫರ್ ಇದೆ. ಕಣ್ಣನ್ ದೇವನ್ ತಾಜಾ ಆಗಿರ್ಲಿ, ಆಮೇಲೆ ಚಿಕ್ಕ ಚಿಕ್ಕ ಸ್ಯಾಚೆಟ್ಗಳಾಗಿರ್ಲಿ, ತಾಜ್ ಮಹಲ್ ಆಗಿರ್ಲಿ, ಫಾರ್ ಎಕ್ಸಾಂಪಲ್ ಬಾದಾಮ್ ಮಿಲ್ಕ್ ಆಗಿರ್ಲಿ, ಮಾಜಾ, ಆಮೇಲೆ ಮಸಾಲಾ ಪಾಸ್ತಾ ಆಗಿರ್ಲಿ, ಪ್ರತಿಯೊಂದು ಕೂಡ ದೊರೆಯುತ್ತೆ. ಆಮೇಲೆ ಅದ್ರಲ್ಲಿ ಕೂಡ ಆಫರ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಸರ್, ಈ ರ್ಯಾಕ್ ಅಲ್ಲಿ ಕಂಪ್ಲೀಟ್ ಆಗಿ ವೆಜ್ ಮತ್ತೆ ನಾನ್ ವೆಜ್ ಪ್ರಿಯರಿಗೆ ಅಂದ್ರೆ ವೆಜ್ ಅಲ್ಲಿ ಕಂಪ್ಲೀಟ್ ಆಗಿ ಪುಳಿಯೋಗರೆ ಪೌಡರ್, ಸಾಂಬಾರ್ ಪೌಡರ್ ಮತ್ತೆ ರಸಂ ಪೌಡರ್ ಕಂಪ್ಲೀಟ್ ಆಗಿದೆ. ಯಾವುದೇ ತಗೊಂಡ್ರು ಕೂಡ up to thirty five percent discount ಇದೆ. ಆಮೇಲೆ ಅಭಿರಾ ಫಿಶ್ ಫ್ರೈ ಅಂದ್ರೆ ಇದು ಕೋಸ್ಟಲ್ ಅಲ್ಲಿ ತುಂಬಾ ಚೆನ್ನಾಗಿ ಓಡ್ತಾ ಇರೋ ಪ್ರಾಡಕ್ಟ್. ಸೊ ಕಂಪ್ನಿಯವ್ರು ಕೂಡ ಇದನ್ನ ತುಂಬಾ ಪ್ರೊವೈಡ್ ಮಾಡ್ಬಿಟ್ಟು ಅದನ್ನ ಹಾಕ್ಸಿದ್ದಾರೆ. ಅಭಿರುಚಿಲ್ ಕೂಡ ಚಿಕನ್ ಕಬಾಬ್ ಮಸ ಚಿಕನ್ ಕಬಾಬ್ ಮಸಾಲ ಇದೆ, ಫ್ರೈ ಮಸಾಲ ಇದೆ. ಆಮೇಲೆ ಮಟನ್ ನಲ್ಲಿ ವೆರೈಟೀಸ್ ಮಾಡೋರಿಗೆ ಮಟನ್ ವೆರೈಟೀಸ್ ಕೂಡ ಕಂಪ್ಲೀಟ್ ಆಗಿ ಸಿಗುತ್ತೆ. ಸರ್, ಈ ರ್ಯಾಕ್ ಅಲ್ಲಿ ಕಂಪ್ಲೀಟ್ ಆಗಿ ಟಾಟಾ ಸಾಲ್ಟ್, ಅಂದ್ರೆ ನಾರ್ಮಲ್ ಆಗಿ ಟೇಸ್ಟಿ ಬೇಕಾದಂತ ಒಂದು ಐಟಮ್, ಟೇಸ್ಟ್ ಕೊಡೋದೇ ಸಾಲ್ಟ್. ಆಲ್ಮೋಸ್ಟ್ ಸಾಲ್ಟ್ ಅಲ್ಲಿ ಕೂಡ ವೆರೈಟೀಸ್ ತುಂಬಾ ಇದೆ. ಅದು ಬಿಟ್ರೆ ಈ ಕಡೆ ಎಂ ಟಿ ಆರ್ ಅವ್ರದ್ದು ಹಬ್ಬದ ಟೈಮ್ ಅಲ್ಲಿ ಶಾವ್ಗೆ ಆಲ್ಮೋಸ್ಟ್ ಸ್ವೀಟ್ ಮಾಡೋರಿಗೆ ಎಲ್ಲ ರೀತಿಯಾದಂತ ವೆರೈಟಿಗಳು ಕೂಡ ದೊರೆಯುತ್ತೆ. ನೆಕ್ಸ್ಟ್ ಅಲ್ಲಿ ತುಪ್ಪ, ಕಂಪ್ಲೀಟ್ ಆಗಿ ತುಪ್ಪ ಇದೆಲ್ಲ ಒಂದು ಕಾಂಬಿನೇಷನ್ ಅಲ್ಲೇ ಸಿಗುತ್ತೆ. ಆಲ್ಮೋಸ್ಟ್ ಇದ್ರಲ್ಲೂ ಕೂಡ ವೆರೈಟೀಸ್ ತುಂಬಾ ಇದೆ. ಆ, ಹಂಗೆ ಆಫರ್ ಕೂಡ ಇದ್ರಲ್ಲಿ ಸಿಗುತ್ತೆ. ಇದು ಕಂಪ್ಲೀಟ್ ರೈಸ್, ಜನರು ಡೈಲಿ ಊಟಕ್ಕೆ ಏನೇನ್ ಬೇಕು ಅದೆಲ್ಲ ಎಲ್ಲಾ ರೀತಿಯಾದ ವೆರೈಟೀಸ್ ಅಕ್ಕಿಗಳು ಕೂಡ ದೊರೆಯುತ್ತೆ. ಫಾರ್ ಎಕ್ಸಾಂಪಲ್ ಇದು ಜಿ ಎಸ್ ಆರ್ ಕಲರ್ ಅಂತ ಹೇಳ್ಬಿಟ್ಟು, ಸೊ ಎಂ ಆರ್ ಪಿ ಬಂದ್ಬಿಟ್ಟು ಎಪ್ಪತ್ತು ಎಪ್ಪತ್ತು ರೂಪಾಯಿ ಇದೆ, ನಮ್ಮಲ್ಲಿ ಕೆಜಿಗೆ ಐವತ್ತೇಳು ರೂಪಾಯಿ ಸಿಗುತ್ತೆ. ಇದು ಕೂಡ ಬುಲೆಟ್ ಅಂತ ಬಂದ್ಬಿಟ್ಟು, ಸೊ ಇದು ಕೂಡ ಎಂ ಆರ್ ಪಿ ಎಪ್ಪತ್ತೈದು ಇದೆ, ಅರವತ್ತೇಳು ಸಿಗುತ್ತೆ. ಆಮೇಲೆ ಚಂದನ ಅಂತ ಇದೆ, ವೈಷ್ಣವಿ ಅಂತ ಇದೆ, ಆಮೇಲೆ ಆ, ಬಸವ ರೈಸ್ ಅಂತ ಇದೆ, ಸ್ವಸ್ತಿಕ್ ಇದೆ, ಆಮೇಲೆ ಬಾಸುಮತಿ ಬುಲೆಟ್ ಸ್ಪೆಷಲ್, ಇದು ಸ್ಪೆಷಲ್ ರೈಸ್ ಅಂತ ಹೇಳ್ಬಿಟ್ಟು ಇದು ಕೂಡ ನಿಮಗೆ ಆಫರ್ ಅಲ್ಲಿ ದೊರೆಯುತ್ತೆ. ಸರ್, ಈ ಕಡೆ ಬಂದ್ರೆ ಕಂಪ್ಲೀಟ್ ಆಗಿ ಮಸಾಲಾ ಪದಾರ್ಥಗಳು ಮತ್ತೆ ಡ್ರೈ ಫ್ರೂಟ್ಸ್ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ಬ್ಲ್ಯಾಕ್ ಸೆಸಿಮೆ ಅಂತ ಎಳ್ಳಿದೆ, ಬಿಟ್ರೆ ಕಾಳುಮೆಣಸಿದೆ, ಚಕ್ಕೆ, ಲವಂಗ, ದಾಲ್ಚಿನ್ನಿ, ಆಮೇಲೆ ಆ, ಮಖಾನ ಅಂತ ಹೇಳ್ಬಿಟ್ಟು ಇದು ತುಂಬಾ ಚೆನ್ನಾಗಿ ಓಡುತ್ತೆ ಪ್ರಾಡಕ್ಟ್. ಸೊ ಅದು ಬಿಟ್ರೆ ಸಾಸಿವೆ ಇದೆ, ಲಯನ್ ಡೇಟ್ಸ್, ಇದು buy one get one offer ಇದೆ. ಜನ ತುಂಬಾ ಲೈಕ್ ಮಾಡ್ತಾರೆ, ತುಂಬಾ ರನ್ನಿಂಗ್ ಅಲ್ಲಿರೋ ಪ್ರಾಡಕ್ಟ್. ಆಮೇಲೆ ಡ್ರೈ ಫ್ರೂಟ್ಸ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ. ಆಲ್ಮೋಸ್ಟ್ ಎಲ್ಲಾ ರೀತಿಯಾದ ಒಂದು ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಕೂಡ ಇಲ್ಲಿದೆ. ಆಮೇಲೆ ಗ್ರೌಂಡ್ ನಟ್ಗಳು, ಶೇಂಗಾ ಆಗ್ಲಿ, ದ- ಮಸಾಲೆ ಪದಾರ್ಥಗಳಾಗ್ಲಿ, ಎ- ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಈ ಈ ರ್ಯಾಕ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಅವರಿಗೆ ವುಮೆನ್ಸ್ ಪ್ಲಸ್ ಹಾರ್ಲಿಕ್ಸ್ ಆಗಿರ್ಲಿ, ಸಣ್ಣ ಮಕ್ಳಿಗೆ ಬೂಸ್ಟ್ ಆಗಿರ್ಲಿ, ಹಾರ್ಲಿಕ್ಸ್ ಜೂನಿಯರ್ ಆಗಿರ್ಲಿ, ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗುತ್ತೆ. ಆಮೇಲೆ ಇದ್ರಲ್ಲಿ ಕೂಡ ತುಂಬಾ ಆಫರ್ಸ್ ಇದೆ, up to thirty five percent discount ಇದೆ. ಹನಿ ಮತ್ತೆ ಆಯಿಲ್, ಸೊ ಇದ್ರಲ್ಲಿ ಹನಿ ಕೂಡ ಈ ರ್ಯಾಕ್ ಅಲ್ಲಿ ಹನಿ ಕೂಡ ಇದೆ. ಸೊ ನೆಕ್ಸ್ಟ್ ಅಲ್ಲಿ ಹಪ್ಪಳ, ಹಪ್ಪಳ ಆಗಿರ್ಬೋದು, ಆಮೇಲೆ ರಾಗಿ ಹಿಟ್ಟಾಗಿರ್ಬೋದು, ಆ, ಕಸೂರಿ ಮೇಥಿ ಮಸಾಲೆಗೆ ನಾನ್ ವೆಜ್ಜಿಗೆ ತುಂಬಾ ಚೆನ್ನಾಗಿ ಓಡ್ತಿರೋದು ಕಸೂರಿ ಮೇಥಿ. ಸೊ ಅದಾಗಿರ್ಬೋದು, ಗೋಲ್ಡ್ ವಿನ್ನರ್ ಆಗಿರ್ಬೋದು, ಫಾರ್ಚೂನ್ ಆಗಿರ್ಬೋದು, ಹೆಲ್ತಿಗೆ ಬೇಕಾಗಿರುವಂತ ಆಯಿಲ್, ಒಳ್ಳೆ ಕಂಟೆಂಟ್ ಇರೋ ಆಯಿಲ್ ಆಯಿಲ್ ಕೂಡ ಈ ರ್ಯಾಕ್ ಅಲ್ಲಿ ಕಂಪ್ಲೀಟ್ ಆಗಿದೆ. ಸರ್, ಈ ರ್ಯಾಕ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಡೈಲಿ ದಿನನಿತ್ಯ ಯೂಸ್ ಮಾಡುವಂತ ಪ್ರಾಡಕ್ಟ್ಸ್, ಅಂದ್ರೆ ಕಾಳು, ಬೇಳೆ, ದ- ದಿನಸಿ ಏನೇನಿದೆ ಎಲ್ಲಾ ರೀತಿಯಾದ ಒಂದು ಬೇಳೆಕಾಳುಗಳು ಕಂಪ್ಲೀಟ್ ಆಗಿ ಈ ರ್ಯಾಕ್ ಅಲ್ಲಿ ಸಿಗುತ್ತೆ. ಆಮೇಲೆ ಪ್ರತಿಯೊಂದರಲ್ಲೂ ಕೂಡ ಆಫರ್ ಇದೆ, up to thirty five percent offer ಇದೆ. ಸೊ ವೀಕ್ಷಕರೇ, ನೋಡಿದ್ರಲ್ಲ, ಇನ್ನು ಹತ್ತು ಹಲವಾರು ಪ್ರಾಡಕ್ಟ್ಗಳು ನಮ್ಮ G-FRESH ಸೊಪರ್ ಮಾರ್ಕೆಟ್ ನಲ್ಲಿ ದೊರೆಯುತ್ತದೆ. ಇದು ನಿಮ್ಮ ಸಾಗರದ ಮಾರ್ಕೆಟ್ ರೋಡ್, ಕರ್ನಾಟಕ ಬ್ಯಾಂಕ್ ಪಕ್ಕ ನೂತನವಾಗಿ ಆರಂಭಗೊಂಡಿರುವ G-FRESH ಸೊಪರ್ ಮಾರ್ಕೆಟ್, ಅಂದ್ರೆ ಪವನಶ್ರೀ ಮಾರ್ಟ್ ನಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ಗಳು ಕೂಡ ಲಭ್ಯವಿದೆ. ಧನ್ಯವಾದಗಳು.